ಸರ್ಪ. ಹ
ಏಯ್! ತಮ್ಮ, ಇವನ ದೇಹವನ್ನು ಇಂಚು ಇಂಚಾಗಿ ಕತ್ತರಿಸಿ ಚೆಲ್ಲಿ ಬಿಸಾಕಿ ಬಿಡವೇ. ಅಲೆಕ್ಸಾಂಡರ್, ನನ್ನ ಸೇಡಿನ ಕೆಂಡದಲ್ಲಿ ಅಗ್ನಿಯಂತೆ ಪ್ರಜ್ವಲಿಸುತ್ತದೆ. ಇವನ ಕೊಲೆ ನಾನೇ ಮಾಡುತ್ತೇನೆ.
ಲೇ ಅಲೆಕ್ಸಾಂಡರ್, ಕಳ್ಳ ನನ್ನ ಮಗನೇ,
ನನ್ನನ್ನು ಕಟ್ಟಿ ಹಾಕಿ
ನನ್ನನ್ನು ಕಟ್ಟಿ ನನ್ನ ಕಣ್ಣೆದುರಿಗೆ ನನ್ನ ಅತ್ತಿಗೆ ಮಗುವನ್ನು ಬಲೆ ಬಲಾತ್ಕರಿಸಿಕೊಂಡೆ. ಅಷ್ಟೇ ಯಾಕೆ, ನನ್ನ ಅಣ್ಣನಿಗೆ ಆಕ್ಸಿಡೆಂಟ್ ಮಾಡಿಸಿ ಕೊಲ್ಲಲು ಪ್ರಯತ್ನ ಪಟ್ಟ ನಿನ್ನನ್ನು ಜೀವಂತ ಬಿಡುವುದಿಲ್ಲಲೇ.
ಏ, ನೀನು ಸುಮ್ಮನಿರು. ಲೇ ಅಲೆಕ್ಸಾಂಡರ್, ನಿನ್ನನ್ನು ಯಾವ ರೀತಿ ಕೊಲೆ ಮಾಡಬೇಕೆಂದು ಒಂದು ತಿಳಿತಾನೇ ಇಲ್ಲ. ನಿನ್ನ ಕತ್ತು ಕತ್ತರಿಸಿದರೆ ಒಮ್ಮೆಲೆ ಸತ್ತು ಹೋಗುತ್ತೀಯ. ನಿನ್ನ ಒಂದು ಕಣ್ಣು ಕಿತ್ತರೆ ಕುರುಡನಾಗಿ ಭಿಕ್ಷೆ ಬೇಡಿ ಬದುಕುತ್ತೀಯ. ನಿನ್ನ ಒಂದು ಕಾಲು ಕತ್ತರಿಸಿದರೆ ಕುಂಟನಾಗಿ ನಾಳೆ ನನ್ನ ಜೊತೆ ನಂಟು ಬೆಳೆಸ್ತೀಯ. ಅಣ್ಣ, ಇವನನ್ನು ಕೊಲ್ಲುವುದಾದರೂ ಹೇಗೆ?
ಇವನ ದೇಹವನ್ನು
ಇವನ ದೇಹವನ್ನು ಇಂಚು ಇಂಚಾಗಿ ಕತ್ತರಿಸಿ ಚೆಲ್ಲಬೇಕು. ಲೇ ಅಲೆಕ್ಸಾಂಡರ್, ನನ್ನ ಹೃದಯದಲ್ಲಿ ಸೇಡಿನ ಅಗ್ನಿಯಂತೆ ಪ್ರಜ್ವಲಿಸುತ್ತದೆ. ಇಂದು ನೀನು ಬದುಕಬಾರದು, ಬದುಕಬಾರದು.
ಸಮರ ಸಾಮ್ರಾಟ್, ಇದರಲ್ಲಿ ನನ್ನದೇನು ತಪ್ಪಿಲ್ಲ. ಇಷ್ಟಕ್ಕೆಲ್ಲ ಪ್ರಧಾನಮಂತ್ರಿಯೇ ಕಾರಣ. ತಾನು ಪ್ರಧಾನಮಂತ್ರಿ ಆಗಬೇಕೆನ್ನುವ ಆಸೆಯಿಂದ ನಮ್ಮಂಥವರಿಗೆ ಹಣ ಕೊಟ್ಟು ಇಂಥ ಕೆಲಸವನ್ನು ಮಾಡಿಸಿರೋರು.
ಅಣ್ಣ, ತೆಗೆದುಕೋ ಪಿಸ್ತೂಲ್, ಬೇಗನೆ ಗುಂಡಾಕು.
ಬೇಡ ಸಾಮ್ರಾಟ್, ಬೇಡ, ನನ್ನನ್ನು ಕೊಲ್ಲಬೇಡ. ಬೇಡ ಸಾಮ್ರಾಟ್, ಬೇಡ ಬೇಡ.
ನೀನು ಸತ್ತ ಮೇಲೆ ಬದುಕುತ್ತೇವೆ.
Hello tiger Samar.
ತಮ್ಮ ಮೃಗರಾಜ ಬಂದೆ ನಾನು ನನ್ನ ಬಾಪು. ತಮ್ಮ ಸಣ್ಣ ಬುದ್ಧಿಯಲ್ಲಿ ತಪ್ಪು ಮಾಡಿದ ಒಳಗನ್ನು. ಹ್ಮ್ ಆ ಮೃಗರಾಜ ಸಂಜೆ ಆರು ಮೂವತ್ತಕ್ಕೆ ವಿಮಾನ ನಿಲ್ದಾಣಕ್ಕೆ ಹೋದ. ನೋಡಿ, ಇಂದು ರಾತ್ರಿ ಹನ್ನೆರಡು ಗಂಟೆಗೆ ಕೆಂಪು ಕೋಟೆ ಏರಿ ಧ್ವಜಾರೋಹಣ ಮಾಡುವ ಪ್ರಧಾನಿ ಮೃಗರಾಜನು ಆ ಕೆಂಪು ಕೋಟೆ ಏರುವಷ್ಟರಲ್ಲಿ ಅವನ ಹೆಣ ಬೀಳಲೇಬೇಕು. ಅಂಡರ್ಸ್ಟ್ಯಾಂಡ್?
Okay sir. ಧ್ವಜಾರೋಹಣ ಮಾಡುವ ಮುಗರಾಜ್.
ತಮ್ಮ, ದಿಲ್ಲಿ ಅನ್ನುವುದು ನಿನಗೆ ಸಿಲ್ಲಿಯಾಗಿ ಬಿಟ್ಟಿದೆ. ನಡಿ ತಮ್ಮ, ಬೇಗ ನಡಿ, ಹೋಗೋಣ.
ಕರೆಂಟ್ ಹೋದ ಟೈಮಲ್ಲಿ ಮಾವ ನಿಂತ ಮಕ್ಕಳು, ಕರೆಂಟ್ ಹೋದ ಟೈಮಲ್ಲಿ ಮಾವ ನಿಂತ ಮಕ್ಕಳು, ಎಣಿಸದೆ ಒಂದು ರಾತ್ರಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಶಿವನೇ ಏನ್ ಮಾಡ್ಲಿ? ಏ ಮಾವ ಹಿಂಗ್ಯಾಕ, ಏ ಮಾವ ಹಿಂಗ್ಯಾಕ ಮಾಡ್ತೀರಿ ಮಾವ? ಮಾವ ರಾತ್ರಿ ನಿನಗ ಮಲ್ಲತ್ತಿದಿ.
ಸುತ್ತಮುತ್ತಲು ಸಂಜೆ ಕತ್ತಲು ಮಿಂಚ ಮಿಂಚಲು ಮೈಯ ಮುಟ್ಟಲು ಇಲ್ಲಿ ಬಂದು ಕಾಣ ಎಲ್ಲ ತೇಲಾಡುವ ಎಲ್ಲ ಗೋಲಾಡುವ ನಲಿಯೋಣ ನಲಿಯೋಣ ಒತ್ತರಿ ಒನ್ ಟೂ ತ್ರೀ ಫೋರ್ ಹೊಡಿ
ಸೊಂಟಕ್ಕನ ಕಲ್ಲಕ್ಕನ ಸೊಂಟಕ್ಕನ ಕಲ್ಲ ಸೊಂಟಕ್ಕನ ಕಲ್ಲಕ್ಕನ ಸೊಂಟಕ್ಕನ ಕಲ್ಲ ಸೊಂಟದ ಜಾಗದ ಸೊಂಟ ಕೆಂಪವಾತಿದನು ಕಿರಿಯದಾಕ ಸೊಂಟ ಕೆಟ್ಟದೆ ಅದು ಬಾಡದವು ಸೊಂಟದ ಐಸ ಪಾಸ ಎಲ್ಲಿ ಸಿಕ್ಕದು.
ಹೈ ಪೈ ಹುಡುಗ ಹಾಯ್ ಹಾಯ್ ಅಂತಾನ, ಅವ್ರ ಮನೆ ಮುಂದ ಅದು ಕಣ್ಣೊಡಿತಾನ. ಬಾರಿ ಐತಿ ಪೀಸ ತಗಲಿನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ, ಏನಾರ ಮಾಡೇ ಬಿಡುನು ಇಬ್ಬರು ಹೊಲಸ. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ನನಗೆಲ್ಲ ನೀನೇ.
ಹುಡುಗಿ ನಿನ್ನ ಗ್ಯಾರೇಜ್ ಬಿಡಲಿಲ್ಲ ಹುಡುಗಿ ನಿನ್ನ ಗ್ಯಾರೇಜ್ ಬಿಡಲಿಲ್ಲ ಹೋಗೊನ್ನಡಿ ಹಳ್ಳದ ಗಂಡ, ಹೋಗೊನ್ನಡಿ ಹಳ್ಳದ ಗಂಡ.
ಕಾಚಲ್ಲಿಗೆ ಬೆಂಗಳೂರ ದೇಕನು ಕಾಚಲ್ಲಿಗೆ ಬಾ ಬೆಂಗಳೂರ ದೇಕನು. ಬೆಂಗಳೂರು ಡಾಕ್ಟರ್ ಬಾಲಿನ ಮುಂದೆ ಅಂದರ್ ಬುಲಯ ದರ್ವಾಜ, ಬೆಂಗಳೂರು ಡಾಕ್ಟರ್ ಬಾಲಿನ ಮುಂದೆ ಅಂದರ್ ಬುಲಯ ದರ್ವಾಜ ನೀನ. ಅಂದರ್ ಮಂಜಿಗೆ ಒಮ್ಮೆ ಕರೀನೆ ಮುನಿಗೆ ಪಿಜ್ಜ, ಅಂದರ್ ಮಂಜಿಗೆ ಒಮ್ಮೆ ಕರೀನೆ ಮುನಿಗೆ ಪಿಜ್ಜ.
ಮದುವೆ ಅಂತ ಆತ.
ಏ ಹುಡುಗ, ಮಾಡಕತ್ತೆ ಅಂದ್ರ ನನಗ ಆಗಂಗಿಲ್ಲ. ನಾ ತಾಳಿ ತೆಗೆದ್ ಬಿಡ್ತೀನಿ. ಇನ್ ಮ್ಯಾಲ ನೀನು ನನಗ್ ದೋಸ್ತ್ ಇದ್ದಂಗ ದೋಸ್ತ್ ಆಗಿದ್ ಬಿಡಪ್ಪ.
ನೋಡ ನೋಡ, ನಾನು ದೋಸ್ತರಾಗಿರ್ಬೇಕಂತ ಅಂದಿದ್ರೆ ನಿನ್ಗ ತಾಳಿ ಕಟ್ತಿದ್ದಿಲ್ಲ. ನೋಡ, ನನ್ಗ ಜವಾನ ಪವನ ಅನ್ನಕ್ ಹೋಗ್ಬೇಡ.
ಮತ್ತೇನ್ ಅನ್ಬೇಕು ನಿನಗ?
ರೀ ಏನಂದ್ರೆ ಮಾಮಾರ ಅನ್ಬೇಕು ನೋಡ.
ಆಗಂಗಿಲ್ಲ ನನಗ. ನೀ ಇಂಥವೆಲ್ಲ ಕಂಡೀಷನ್ ಹಾಕಕತ್ತೆ ಅಂದ್ರ ನನಗ ಆಗಂಗಿಲ್ಲ. ನಾ ಅನ್ನೋದ ಹೆಂಗ, ದೋಸ್ತರಾಗೆ ಇರೋಣ ಇಬ್ರು.
ಅಲ್ಲ, ದೋಸ್ತರಾಗಿರೋ ರೀಟಾ, ಏನು ನಿನ್ನ ಈ ಮೈ ಮಾಟ?
ವಾ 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 ವಾ
ರೀಟಾ, ಏನು ನಿನ್ನ ಮೈ ಮಾಟ?
ವಾ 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 ವಾ
ನೀನು ಒಪ್ಪಿದ್ರೆ ತೋರಿಸ್ತೀನಿ ನಿನಗ ನನ್ನ ಪ್ರೀತಿಯ ಹೂದೋಟ.
ವಾ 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 ವಾ. ಹೌದಾ ರೀ?
ಹಾ
ಏನಂದ್ರಿ? ಬನ್ನಿ, ಇದೇ ಖುಷಿಯಲ್ಲಿ ಹಾಡಿ ನಲಿಯೋಣ.
ಹಾ.
ಹುಬ್ಬಳ್ಳಿ ಲಜ್ನಾಗ ಹುಟ್ಟು ನಡಕ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತ್ತಿ. ನನ್ನ ಗೆಳತಿ ನನ್ನ ಗೆಳತಿ ನನ್ನ ನೋಡಿ ನೀ ನಗುತ್ತಿ. ಭೂಮಿಗೆ ಬಿಸಿಲ ಬರುವಾಗ ಅಂದ ಹೊಡಿತಿದೆ ವಯಸ್ಸ ಕುಡಿಸಾಗ. ಭೂಮಿಗೆ ಬಿಸಿಲ ಬರುವಾಗ ಅಂದ ಹೊಡಿತಿದೆ ವಯಸ್ಸ ಕುಡಿಸಾಗ. ನೆಟ್ಟ ಮಾಡಿದೆ ಮನದಾಗ ಮನಸ್ಸಾತ ನಿನ್ನ ಮ್ಯಾಗ. ನನ್ನ ಗೆಳತಿ ನನ್ನ ಗೆಳತಿ
ನನ್ನ ನೋಡಿ ನೀ ನಗುತ್ತೀನಿ. ಲಾ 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 ಲಾ.